ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನಾವಿವತ್ತು ಸಿದ್ಧಗಂಗಾ ಮಠ ಮಾತಾಡು, ನೀನೇ ಮಾತಾಡು, ಮಾತಾಡು. ನಾವಿವತ್ತು ಸಿದ್ಧಗಂಗಾ ಮಠದ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ನಾನು ಸಿದ್ಧಗಂಗಾ ಮಠ ವಿದ್ಯಾಸಂಸ್ಥೆಯಲ್ಲೇ ಓದಿದ್ದು ಟಿಲ್ ಸೆಕೆಂಡ್ PU. So ಎಕ್ಸಿಬಿಷನಲ್ಲಿ ನಂಗೆ ಸಮ್ ಮೆಮೊರೀಸ್ ಇದೆ, ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಬಟ್ ಅಂದರೆ ಅದಲ್ಲಿ ಮತ್ತೆ ಇನ್ನೂ ಏನೇನಿರುತ್ತೆ ಎಕ್ಸಿಬಿಷನ್, ನಮ್ಗೆ ಏನೇನು ಕಾಣ್ಬೋದು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಓಕೆ? ನಾವು ತುಮಕೂರಿಗೆ ಬಂದು ಒಂದು ವೀಕ್ ಆಗಿತ್ತು. ನಮ್ಮನ್ನು ಕರ್ಕೊಂಡು ಹೋಗಕ್ಕಂತ ನನ್ನ ಹಸ್ಬೆಂಡ್ ಬಂದಿದ್ರು. ನನ್ನ ಮಗಳು ಅವ್ರನ್ನ ಮಿಸ್ ಮಾಡ್ಕೊತಿದ್ಲು, ನಾನು ಮಿಸ್ ಮಾಡ್ಕೊತಿದ್ದೆ. ನನ್ನ ಹಸ್ಬೆಂಡ್ ಬಂದಿದ ತಕ್ಷಣ ಚರಣ್ಯ ಎಲ್ಲ ಬಚ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ರು. ನನಗೆ ಅವರಿಬ್ಬರು ಕ್ಯೂಟ್ ಮೂಮೆಂಟ್ಸ್ ತುಂಬ ಇಷ್ಟ ಆಗುತ್ತೆ. ಏನು ಹಂಗೆ ಮಾಡುತ್ತಾ? ಅಲ್ಲಪ್ಪ, I love you ಅಪ್ಪ ಅನ್ನು.
ಏನು ಮಾಡ್ತಿದ್ವು?
ನಮ್ಮೂರಿಂದ ಸಿದ್ಧಗಂಗಾ ಮಠ ಅರೌಂಡ್ 15 ಕಿಲೋಮೀಟರ್ಸ್ ಆಗುತ್ತೆ. ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಆಟೋ ಅಂಕಲ್ ಬರ್ತಿದ್ರು ಕರ್ಕೊಂಡು ಹೋಗೋಕ್ಕಂತ. ಅದಾದಮೇಲೆ ಸ್ಕೂಲಿಂದಾನೇ ಮೇ ಬಿ ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ಸ್ಕೂಲಿಂದಾನೇ ವ್ಯಾನ್ ಬಿಟ್ಟರು. ಸೊ ಆ ವ್ಯಾನಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿದ್ಧಗಂಗಾ ಮಠ ಇರೋದು ನಿಮಗೆಲ್ಲ ಗೊತ್ತು, ಕ್ಯಾತ್ಸಂದ್ರದಲ್ಲಿ. ಕ್ಯಾತ್ಸಂದ್ರದಿಂದ 1 ಕಿಲೋಮೀಟರ್ ಮುಂದೆ ಹೋದರೆ ನಮಗೆ ಸಿದ್ಧಗಂಗಾ ಮಠ ಸಿಗುತ್ತೆ. ಮುಂಚೆ ಈ ಬ್ರಿಡ್ಜ್ ಇರಲಿಲ್ಲ. ಈ ಥರ ಜಾತ್ರೆ ಎಲ್ಲ ಆದಾಗ ತುಂಬ ಟ್ರಾಫಿಕ್ ಜಾಮ್ ಆಗ್ತಿತ್ತು ಅಂತ ಹೇಳೇ ಇವಾಗ ಹೊಸದಾಗಿ ಈ ಬ್ರಿಡ್ಜ್ನ ಮಾಡಿದ್ದಾರೆ. ಅದು ಎಂಟ್ರೆನ್ಸು, ಬಟ್ ಇಲ್ಲೆಲ್ಲೂ ಪಾರ್ಕಿಂಗ್ ಸಿಗಲಿಲ್ಲ. ಸೊ ನಾವು ಇಲ್ಲೇ ಇಳ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ ಅಲ್ಲಿ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರೆ. ತುಂಬಾ ರಶ್ ಇದೆ. ಇಲ್ಲಿ ಬೈಕ್ ಪಾರ್ಕಿಂಗಿಗೆ ಸ್ಪೇಸ್ ಮಾಡಿದ್ದಾರೆ, ಬಟ್ ಕಾರ್ ಪಾರ್ಕಿಂಗ್ ಎಲ್ಲೂ ಇಲ್ಲ. ಇದು ಮೇನ್ ಎಂಟ್ರೆನ್ಸು. ಇಲ್ಲಿಂದ ಸಿದ್ಧಗಂಗಾ ಮಠ ಸ್ಟಾರ್ಟ್ ಆಗುತ್ತೆ. ಶ್ರೀ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ 20 ದಿನಗಳ ಕಾಲ ನಡೆಯುತ್ತೆ. ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಹೋಗ್ಬೇಕಂದ್ರೆ ನಾವು ಟಿಕೆಟ್ ತೊಗೊಂಡೇ ಹೋಗಬೇಕು. ಒಬ್ಬರಿಗೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಲಾಸ್ಟ್ ಡೇ ಜಾತ್ರೆ ಇರುತ್ತಲ್ಲ, ಅವತ್ತಿನ ದಿನ ಫ್ರೀ ಇರುತ್ತೆ, ಅದಕ್ಕೇನು ಚಾರ್ಜ್ ಮಾಡೋದಿಲ್ಲ. ಇದು ನಮ್ಮ ಸ್ಕೂಲ್. ಇಂಜಿನಿಯರಿಂಗ್ ಮುಗಿಯೋವರೆಗೂ ಪ್ರತಿ ವರ್ಷ ಜಾತ್ರೆ ಇದ್ದಾಗ ಬರ್ತಾ ಇದ್ವಿ. ಆಮೇಲೆ ಕೆಲ್ಸಕ್ಕಂತ ಬ್ಯಾಂಗ್ಳೂರಿಗೆ ಹೋದಾಗ ಆವಾಗಿಂದ ಮಧ್ಯದಲ್ಲಿ ಯಾವಾಗ ಒಂದ್ಸತಿ ಬಂದಿರ್ಬೋದು.
ಬಟ್ ನಂಗೆ ಇವಾಗ ಗೊತ್ತಿರೋ ಹಂಗೆ ಒಂದು 5 ಇಯರ್ಸ್ ಆದಮೇಲೆ ನಾನು ಇವಾಗಲೇ ಬರ್ತಾ ಇರೋದು. ಅಂದರೆ ಅಲ್ಲಿನ ಸ್ಟೂಡೆಂಟ್ಸನ್ನೇ, ಸಿದ್ಧಗಂಗಾ ಮಠದ ಸ್ಟೂಡೆಂಟ್ಸ್ಗಳನ್ನೇ ಅವ್ರು ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅದನ್ನು ಅವರು ವಸ್ತು ಪ್ರದರ್ಶನವಾಗಿಟ್ಟಿರ್ತಾರೆ. ಜೊತೆಗೆ ಬೇರೆ ಯಾರಾದರೂ ಅವ್ರು ಏನಾದರೂ ಅವ್ರದ್ದು ಪ್ರಮೋಟ್ ಮಾಡ್ಕೊಬೇಕಂತಂದರೆ ಇಲ್ಲಿ ಅವ್ರಿಗೆ ರೂಮ್ನ ಅಲಾಟ್ ಮಾಡಿಕೊಟ್ಟಿರ್ತಾರೆ. ಅವ್ರು ಇಲ್ಲಿ ಅವ್ರದ್ದು ಪ್ರಾಡಕ್ಟ್ ಇಲ್ಲ ವಸ್ತು ಏನಿರುತ್ತೆ ಇಲ್ಲಿ ಅವರು ಡಿಸ್ಪ್ಲೇ ಮಾಡ್ಬೋದು. ನಾವು ಸ್ಕೂಲಿಂಗಲ್ಲಿದ್ದಾಗ ನಾನು ಒನ್ ಟೈಮ್ ಇಲ್ಲಿ ನಂದು ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ನಾನು ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡ್ಕೊಂಡಿದ್ದೆ. ಇಲ್ಲಿ ಮಾರ್ಕೆಟ್ ಒಂಥರ ಎಲ್ಲ ಥರ ಬಟ್ಟೆ, ಎಲ್ಲ ಥರ ಮಾರ್ಕೆಟಿಂಗ್ ಅಲ್ಲಿರುತ್ತೆ. ಇದು ಹೈಸ್ಕೂಲ್ ಬಿಲ್ಡಿಂಗ್. ನಾವು ಓದ್ಬೇಕಾದ್ರೆ ಮೇಲ್ಗಡೆ ಬಿಲ್ಡಿಂಗ್ ಇನ್ನೂ ಕಟ್ತಾಯಿದ್ರು. ಗ್ರೌಂಡ್ ಫ್ಲೋರ್ ಅಷ್ಟೇ ನಮ್ದಿರ್ತಿತ್ತು, ಇವಾಗ ಫುಲ್ ಆಗಿಬಿಟ್ಟಿದೆ. ಅಲ್ಲಿ ಕಾಣಿಸ್ತಾ ಇರೋದು ರಂಗಮಂದಿರ. ಇಲ್ಲಿ ಕಾಣಿಸ್ತಾ ಇರೋದು ರಂಗಮಂದಿರ. ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲ ನಾಟಕ ಏನಾದ್ರು ಡಿಸ್ಪ್ಲೇ ಮಾಡ್ತಿರ್ತಾರೆ. ನಂಗೆ ನೆನಪಿರಂಗೆ ನಾನು LKG ಇಂದ ಟಿಲ್ 10thವರೆಗೂ ಪ್ರತಿ ವರ್ಷ ನಮ್ದಿಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದೇ ಇರ್ತಿತ್ತು. ಇವಾಗ ಹೋಗ್ತಾ ಇರೋ ಕಡೆ ಆಟ ಆಡೋದೆಲ್ಲ ಇರುತ್ತೆ, ಜಾಯಿಂಟ್ ವೀಲ್ ಎಲ್ಲ ಥರ ಗೇಮ್ಸು ಇರುತ್ತೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೆಂಗಿತ್ತು ಅಂದರೆ, ಓಕೆ ಇವತ್ತು ನಾವು ಹೋಗಿದ್ದೀವಿ, ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋದ್ಮೇಲೆ ಡಿಸ್ಕಸ್ ಮಾಡ್ತಿದ್ವಿ, ನೀನು ಯಾವ್ದು ಆಡಿದೆ, ನಾನು ಇದು ಆಡಿದೆ, ನಾನು ಅದು ಆಡಿದೆ ಅಂತ, ನಿನ್ಕಿಂತ ನಾನು ಜಾಸ್ತಿ ಆಡಿದೆ, ಆ ಥರ. ಮುಂಚೆ ನಾವು ಇಲ್ಲಿ ಬಂದು ಆಟ ಆಡ್ತಾ ಇದ್ವಿ, ಇವಾಗ ನಮ್ಮ ಮಕ್ಳನ್ನ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೀವಿ. ಎಷ್ಟು ಬೇಗ ದೊಡ್ಡೋರಾಗ್ಬಿಟ್ವಿ ಅನ್ಸುತ್ತಲ್ಲ. ನಾನು ನನ್ನ ಮಗಳಿಗೆ ಈ ಟ್ರೈನಲ್ಲಿ ಕೂರಿಸ್ಕೊಂಡೆ. ಸ್ಟಾರ್ಟಿಂಗ್ ಅವಳು ಖುಷಿ ಪಟ್ಲು ಆಡೋದಕ್ಕೆ ಅಂತ, ಆಮೇಲೆ ಸ್ವಲ್ಪ ಫಾಸ್ಟ್ ಆಗ್ತಿದ್ದಂಗೆ ಎದ್ರು.
ಅತ್ರಿ ಮಹರ್ಷಿಗಳು ಎಲ್ಲರನ್ನು ಸಂಗ್ರಹಿಸಿ ಅಂತಿಮವಾಗಿ ರಾಜೇಂದ್ರ ಶ್ರೀಗಳ ಮನವೊಲಿಸಿ.
ವಿದ್ಯಾರ್ಥಿ ನಿಲಯಕ್ಕೆ ಬರುವ ವಿದ್ಯಾರ್ಥಿಗಳನ್ನು ಸಂದರ್ಶಿಸುತ್ತಾರೆ. ಆ ವೇಳೆಯಲ್ಲಿ ತಾವು ತಿಳಿದುಕೊಂಡ ಬಡವರ ನೋವುಗಳನ್ನು, ಸಂಕಷ್ಟಗಳನ್ನು ಪರಿಹರಿಸಲು ಸಾಧ್ಯವಿಲ್ಲವೇ ಎಂದು ಮಗು ಮನಸ್ಸಿಗೆ ತುಂಬಾ
ವಿದ್ಯಾರ್ಥಿಗಳನ್ನು ಸಾಲ ಕೊಟ್ಟ ಅಂಗಡಿಯ ಮಾಲೀಕ ಬಂದಾಗ.
ಅವರು ಸಲ್ಲಿಸಿದ್ದಾರೆ. ಶ್ರೀ ಸುತ್ತೂರು ಸ್ವಾಮೀಜಿಯವರ ಶಕ್ತಿ ಪೋವಾಡದ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ.
ಎಲ್ಲೇ ಹೋದರೂ ಜಾತ್ರೆ ಅಂದಾಗ ಫಸ್ಟು ಹುಡುಗಿರು ಕಣ್ಣೋಗೋದು ಜುಮ್ಕಿ ಕಡೆಗೆ. ನನಗೂ ಸಹ ಜುಮ್ಕ ಅಂದರೆ ಸಖತ್ ಇಷ್ಟ. ನಾರ್ಮಲ್ ಟೈಮಲ್ಲಿ ಕಮ್ಮಿ ಅನಿಸುತ್ತೆ, ಬಟ್ ಜಾತ್ರೆ ಟೈಮಲ್ಲಿ ಕೇಳಿದಾಗ ರೇಟ್ ಕೂಡ ಡಬಲ್ ಅನಿಸುತ್ತೆ. ನನಗೊಂದು ಜುಮ್ಕ ಸಖತ್ ಇಷ್ಟ ಆಯಿತು, ನಾನು ಅದನ್ನು ತೊಗೊಂಡೆ. ನಾವು ಸಣ್ಣವರಿದ್ದಾಗ ಬರ್ತಿದ್ದಕ್ಕೂ ಇವಾಗಿಗೂ ಏನು ಡಿಫ್ರೆನ್ಸ್ ಅಂದರೆ, ಜಾತ್ರೆಗೆ ಹೋಗೋಕ್ಕಿಂತ ಮುಂಚೆ ನಾನು ಹೇಳ್ತಿದ್ದೆ, ನನ್ನ ಫ್ರೆಂಡ್ ಅದು ತೊಗೊಂಬಿಟ್ಟಿಯಾಳೆ, ನನಗೂ ಆ ಥರ ಬೇಕು, ಇನ್ನೂ ಜಾಸ್ತಿ ಜಾಸ್ತಿ ಬೇಕು, ಅದು ಕೊಡಿಸು ಇದು ಕೊಡಿಸು ಅಂತ. ಫಸ್ಟ್ ಜಾತ್ರೆ ನೋಡೋಣ ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಬರ್ತಿದ್ರು. ಬಟ್ ಇವಾಗ ನಮ್ಮಮ್ಮ ಅದು ತೊಗೋಣ ಇದು ತೊಗೋಣ ಇದು ಕೊಡಿಸು, ಇದು ಚೆನ್ನಾಗಿದೆ ಅಲ್ವಾ, ಇದು ತೊಗೊಳ್ಲಾ ಅಂತ ನನ್ನ ಕೇಳ್ತಾರೆ. ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ಎಷ್ಟು ಬೇಗ ದೊಡ್ಡವರಾಗ್ಬಿಟ್ವಿ ಅಂತಲೂ ಅನಿಸಿರುತ್ತೆ. ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು. ನಿಮಗೆಲ್ಲ ಗೊತ್ತಿರೋ ಹಂಗೆ ಸಿದ್ಧಗಂಗಾ ಮಠದಲ್ಲಿ ಯಾವತ್ತೂ ಹಚ್ಚಿದ್ದ ಒಲೆನ ಹಾರಿಸಿಲ್ಲ. 24 ಅವರ್ಸ್ ಕೂಡ ಅಲ್ಲಿ ಊಟ ಅಡುಗೆ ಮಾಡ್ತಾನೆ ಇರ್ತಾರೆ. ಮತ್ತು ಇಲ್ಲಿ ಜಾತ್ರೆ ಬರೋರ್ಗೂ ಕೂಡ ಕೊಪ್ಪಲು ಹಾಕಿರ್ತಾರೆ, ಅಲ್ಲಿ ಹೋಗಿ ನೀವು ಊಟ ಮಾಡ್ಬೋದು. ಬಟ್ ನಮಗೆ ತುಂಬ ರಶ್ ಇತ್ತು. ನನ್ನ ಮಗಳು ಕೂಡ ಮಲ್ಕೊಂಬಿಟ್ಟಿದ್ಲು ಅಂತ ಹೇಳಿ ಅಲ್ಲೇ ಫುಡ್ ಸ್ಟಾಲ್ ಹಾಕಿದ್ರು. ನಾವಲ್ಲಿ ಗೋಬಿ, ದೋಸೆ, ಇಡ್ಲಿ ತೊಗೊಂಡಿದ್ವಿ. ದೋಸೆ ಏನು ಬಂದಿರಲಿಲ್ಲ, ಬಟ್ ಮಲ್ಲಿಗೆ ಇಡ್ಲಿ ತುಂಬ ಚೆನ್ನಾಗಿ ಅನಿಸ್ತು. ಊಟ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಮಠದ ಹತ್ರ ಹೋಗೋದಕ್ಕೆ ತುಂಬಾ ರಶ್ ಇತ್ತು. ನನ್ನ ಮಗಳು ಕೂಡ ಮಲ್ಕೊಂಬಿಟ್ಟಿದ್ಲು. ಮುಂಚೆ ಹೆಂಗಿತ್ತು ಅಂದರೆ ಲೆಫ್ಟ್ ಸೈಡಲ್ಲೇ ಆಟ ಆಡೋದು ಮತ್ತು ಶಾಪಿಂಗ್ದು ಎಲ್ಲ ಇರ್ತಿತ್ತು. ಬಟ್ ಇವಾಗ ಲೆಫ್ಟ್ ಸೈಡಲ್ಲಿ ಬರೀ ಶಾಪಿಂಗ್ದು ಇಟ್ಟಿದ್ದಾರೆ, ರೈಟ್ ಸೈಡಲ್ಲಿ ಆಟ ಆಡೋದನ್ನೆಲ್ಲ ಹಾಕಿದ್ದಾರೆ. ಜಾತ್ರೆ ಅಂದರೆ ಕಡಲೆಪುರಿ ಕಂಪಲ್ಸರಿ, ಸೊ ನಾವು ಕೂಡ ಕಡಲೆಪುರಿ ತೊಗೊಂಡ್ವಿ. ಬೆಸ್ಟ್ ಪಾರ್ಟ್ ಏನಂತಂದರೆ ನನ್ನ ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ಲು, ವೀಡಿಯೋ ಮಾಡ್ಕೊಳೋದನ್ನ ಮಿಸ್ ಮಾಡಿದೆ. ತುಂಬಾ ಖುಷಿ ಆಯಿತು ಅವಳನ್ನ ಮೀಟ್ ಮಾಡಿ.
ಇದು ನಾವು ನೋಡಿದಂತಹ ಸಿದ್ಧಗಂಗಾ ಮಠದ ಬ್ಲಾಗ್ ಆಗಿತ್ತು. Thank you all for watching. Keep supporting. Bye.